ಎಲ್ಲರಿಗೂ ನಮಸ್ಕಾರ. ಇದು ಒಬ್ಬ ನಿರಾಶ್ರಿತ, ಅಂದರೆ ಒಬ್ಬ ಬಿಕಾರಿಯ ಕತೆ. ಅದು ಒಂದು ದೊಡ್ಡ ಸಾಮ್ರಾಜ್ಯ. ಸಾಮ್ರಾಟನ ಸಾಮ್ರಾಜ್ಯದಲ್ಲಿ ಯಾವುದೇ ವಸ್ತುವಿಗಾಗಲಿ ಆಹಾರಕ್ಕಾಗಲಿ ಕೊರತೆಯಾಗದಂತೆ ರಾಜ ತನ್ನ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಸಾಕಿರ್ತಾನೆ. ಅಂತಹ ಸಮಯದಲ್ಲಿ ಅಲ್ಲೊಬ್ಬ ಭಿಕ್ಷುಕ, ನಾನು ಮನೆ ಇಲ್ಲ, ನನಗೆ ಆಹಾರವಿಲ್ಲ, ನನಗೆ ಊಟವನ್ನು ಕೊಡಿ ಅಂತ ಹೇಳಿ ರೋಡಿನಲ್ಲಿ ಕುಳಿತಿರ್ತಾನೆ. ಈ ಒಬ್ಬ ಭಿಕ್ಷುಕನ ಬಗ್ಗೆ ಬಂದು ಎಲ್ಲ ಪ್ರಜೆಗಳು ಸಹ ಕಂಪ್ಲೇಂಟನ್ನು ಹೇಳ್ತಾ ಇರ್ತಾರೆ. ರಾಜರೇ, ನಿಮ್ಮ ಸಾಮ್ರಾಜ್ಯದಲ್ಲಿ ಯಾವುದೇ ವಸ್ತುವಿಗಾಗಲಿ ಆಹಾರಕ್ಕಾಗಲಿ ಕೊರತೆ ಇಲ್ಲ, ಆದರೆ ಈ ಬಿಕಾರಿಯ ಮುಖವನ್ನು ನೋಡಿದ ತಕ್ಷಣವೇ ಯಾರಿಗೂ ನಮಗೆ ಊಟ ಸೇರುತ್ತಿಲ್ಲ. ಇದು ನಮಗೆ ಮಾತ್ರ ಅಲ್ಲ, ಆ ಬಿಕಾರಿಯ ಮುಖವನ್ನು ಯಾರು ನೋಡುತ್ತಾರೋ ಅವರಿಗೆ ಊಟ ಸೇರದ ರೀತಿ ಆಗ್ತಾ ಇದೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ರಾಜ ಆ ಬಿಕಾರಿಯನ್ನು ತನ್ನ ಅರಮನೆಗೆ ಕರೆಸ್ತಾನೆ. ಕರೆಸ್ಬಿಟ್ಟು ಅವನಿಗೆ ಬೇಕಾದಂತಹ ಭಕ್ಷ್ಯ ಭೋಜನಗಳೆಲ್ಲವನ್ನು ಸಹ ಕೊಡ್ತಾನೆ. ಕೊಟ್ಟು ಆ ಬಿಕಾರಿಗೆ ಒಂದು ಷರತ್ತನ್ನು ವಿಧಿಸ್ತಾನೆ. ಏನು ಅಂದರೆ, ಒಂದು ದಿನ ಪೂರ್ತಿ ನೀನು ನನ್ನೊಂದಿಗೆ ಕಳೆಯಬೇಕು. ಬಿಕಾರಿಗೆ ತುಂಬಾ ಖುಷಿಯಾಗತ್ತೆ, ಹೊಟ್ಟೆ ತುಂಬ ಊಟ ಸಿಗತ್ತೆ, ಒಂದು ದಿನ ರಾಜನೊಂದಿಗೆ ಕಾಲ ಕಳೆಯುವಂತಹ ಅವಕಾಶ ಅವನಿಗೆ ಸಿಗತ್ತೆ. ಹೀಗೆ ಸಮಯ ಕಳೆದು ರಾತ್ರಿ ಆಗತ್ತೆ. ರಾಜ ಮತ್ತು ಬಿಕಾರಿ ಇಬ್ಬರು ಒಟ್ಟಿಗೆ ಮಲಗ್ತಾರೆ. ಮತ್ತೆ ಬೆಳಗ್ಗೆ ಆಗತ್ತೆ, ತಿಂಡಿಯ ಸಮಯ ಬರುತ್ತೆ. ಸಮಯ ಬಂದ ತಕ್ಷಣ ರಾಜ ಬಂದು ತಿಂಡಿಯ ಮುಂದೆ ಕೂರ್ತಾನೆ. ರಾಜನಿಗೂ ಅದೇ ಅನುಭವ, ಅಂದರೆ ಪ್ರಜೆಗಳಿಗೆ ಯಾವ ರೀತಿ ಅನುಭವ ಆಗಿತ್ತಲ್ವಾ, ಊಟ ಸೇರದ ಪರಿಸ್ಥಿತಿ. ರಾಜ ಕೂಡಲೇ ಬಿಕಾರಿಯನ್ನು ಕರೆದು ಹೇಳ್ತಾನೆ, ನಿನ್ನ ಮುಖವನ್ನು ನೋಡಿದ ತಕ್ಷಣ ನನಗೆ ಊಟ ಸೇರ್ತಾ ಇಲ್ಲ, ಮೊದಲು ಈ ವ್ಯಕ್ತಿಯನ್ನು ತೆಗೆದುಕೊಂಡು ಹೋಗಿ ಜೈಲಿನಲ್ಲಿ ಹಾಕಿ ಅಂತ ಹೇಳಿ ರಾಜಭಟರಿಗೆ ರಾಜ ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ಬಿಕಾರಿ ರಾಜನ ಮುಖವನ್ನು ಒಂದು ಕ್ಷಣ ನೋಡ್ತಾನೆ. ಬಿಕಾರಿ ರಾಜನ ಮುಖವನ್ನು ನೋಡುತ್ತಾ ಒಂದು ಮಾತನ್ನು ಹೇಳ್ತಾನೆ, ಮಹಾರಾಜರೇ, ನೀವು ನನ್ನ ಮುಖ ನೋಡಿದ ತಕ್ಷಣ ನಿಮಗೆ ಊಟ ಸೇರಲಿಲ್ಲ, ಆದರೆ ಬೆಳಗ್ಗೆ ಎದ್ದು ನಾನು ನಿಮ್ಮ ಮುಖವನ್ನು ನೋಡಿದೆ, ನನಗೆ ಜೈಲು ಶಿಕ್ಷೆ ಆಯಿತು, ನಿಮ್ಮ ಮುಖ ದರಿದ್ರ.
ಇದರಿಂದ ರಾಜ ಒಂದು ಕ್ಷಣ ವಿಚಲಿತನಾಗ್ತಾನೆ. ಹಾಂ, ನನ್ನ ಮುಖ ಹಾಗಾದರೆ ದರಿದ್ರವಾ? ಇದರಿಂದ ರಾಜ ಎಲ್ಲರನ್ನು ಕರೆದು ಆಸ್ಥಾನದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಆ ಭಿಕಾರಿ ಇವತ್ತು ನನಗೊಂದು ಪಾಠವನ್ನು ಕಲಿಸಿದ. ಯಾರ ಮುಖವನ್ನು ಯಾರು ನೋಡಿದ ಕ್ಷಣ ಯಾರಿಗೂ ದರಿದ್ರವೂ ಹತ್ತುವುದಿಲ್ಲ ಅಥವಾ ಊಟ ಸೇರದಂತೆಯೂ ಸಹ ಆಗುವುದಿಲ್ಲ. ಇದು ಎಲ್ಲದೂ ಸಹ ನಮ್ಮ ಮನಸ್ಥಿತಿಯ ಮೇಲೆ ಅವಲಂಬಿತ ಆಗುತ್ತೆ. ನಾವೇನು ಅನ್ಕೊತೀವೋ ಅದು ನಮ್ಮ ಮನಸ್ಸಿನ ಮೇಲೆ ಗಾಢವಾದಂಥ ಪರಿಣಾಮವನ್ನಾಗತ್ತೆ. ಇದರಿಂದಾಗಿ ನಾವು ಎಲ್ಲರನ್ನು ಗೌರವಿಸೋಣ ಅಂತ ಹೇಳಿ ರಾಜ ಎಲ್ಲರಿಗೂ ಹೇಳ್ತಾನೆ. ಸ್ನೇಹಿತರೆ, ಈ ಕಥೆಯ ಸಾರಾಂಶ ಇಷ್ಟೇ. ನಾವು ನಮ್ಮ ಜೀವನದಲ್ಲಾದಂತಹ ಯಾವುದೋ ಒಂದು ಘಟನೆಗಳನ್ನು ಯಾರ್ದೋ ಮೇಲೆ ಗೂಬೆ ಕೂರಿಸುವುದರಿಂದ ಯಾವ ಸಮಸ್ಯೆಗೂ ಪರಿಹಾರ ಸಿಕ್ಕಲ್ಲ. ಧನ್ಯವಾದಗಳು.